ಸಿಂಹ ರಾಶಿಯಲ್ಲಿ ಶನಿ ಇದ್ದಾಗ ನಾವು ಈ ಫಲವನ್ನು ಕಾಣಬಹುದು. ಯೋಗ್ಯತೆ ಇಲ್ಲದವನು, ಪೂಜೆಗೆ ಅನರ್ಹನು, ಅಂದರೆ ಪೂಜಾ ಕಾರ್ಯಗಳನ್ನು ಮಾಡುವುದರಲ್ಲಿ ಇವನಿಗೆ ಆಸಕ್ತಿ ಇರುವುದಿಲ್ಲ. ಸಂತಾನವೂ ಇರುವುದಿಲ್ಲ. ಸಂತಾನವಿದ್ದರೂ ಸಂತಾನದಿಂದ ಸುಖವನ್ನು ಕಾಣಲು ಆಗುವುದಿಲ್ಲ ಆಗುವುದಿಲ್ಲ. ಭಾರ ಹೊರುವ ಕೆಲಸಗಳನ್ನು ಮಾಡುವಾತನು. ಗಾರೆ ಕೆಲಸ, ಕಬ್ಬಿಣದ ಕೆಲಸ ಮುಂತಾದ ಕೆಲಸವನ್ನು ಮಾಡುವವರು ಇವರೇ ಆಗಿರುತ್ತಾರೆ. ಎಲ್ಲವನ್ನೂ ತಿಳಿದುಕೊಂಡಿರುತ್ತಾನೆ, ಆದರೆ ಅದು ಉಪಯೋಗಕ್ಕೆ ಬರುವುದಿಲ್ಲ. ಎಲ್ಲರಲ್ಲೂ ನಿಂದ್ಯನು, ದುಶ್ಶೀಲದವನು. ಸ್ತ್ರೀಯರು ಇವನನ್ನು ಕಂಡರೆ ಆಗುವುದಿಲ್ಲ. ತನ್ನವರಿಲ್ಲದಾತ. ಇವನಿಗೆ ಸಂಬಂಧಿಕರು, ಅಣ್ಣ ತಮ್ಮಂದಿರು ಯಾರೂ ಇವನಿಗೆ ಅನುಕೂಲಕ್ಕೆ ಬರುವುದಿಲ್ಲ. ಸಂತೋಷಹೀನನಾಗುತ್ತಾನೆ, ನೀಚ ಕರ್ಮದವನಾಗಿರುತ್ತಾನೆ. ಯಾವಾಗಲೂ ಏರುವ ಧ್ವನಿಯಲ್ಲಿ ಕೋಪವನ್ನು ವ್ಯಕ್ತಪಡಿಸುತ್ತಾನೆ. ಮನಸ್ಸಿನಲ್ಲೇ ಮಂಡಿಗೆ ತಿನ್ನುವವನು. ದಾರಿ ನಡೆದ ಶ್ರಮದಿಂದ ದುಃಖ ಪಡುತ್ತಿರುತ್ತಾನೆ. ಹೀಗೆ ಜಾತಕ ಫಲ ಸಾರೋದ್ಧಾರ ಗ್ರಂಥದಲ್ಲಿ ಸಿಂಹರಾಶಿಯಲ್ಲಿ ಶನಿ ಇರುವಾಗ ಈ ಫಲವನ್ನು ಕಾಣಬಹುದು ಎಂದು ಹೇಳಲಾಗಿದೆ.